ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನು ಇತ್ತೀಚೆಗೆ ಆನೆಗುಡ್ಡೆ ಗಣಪತಿ ಕುಂಬಾಶಿಗೆ ಹೋಗಿದ್ದೆ. ಅಲ್ಲಿ ಇನ್ನೊಂದೇನೆಂದರೆ, ಕುಂಬಾಶಿಯಲ್ಲಿ ಆನೆಗುಡ್ಡೆ ಗಣಪತಿ ಅಷ್ಟೇ ಅಲ್ಲದೆ ಅದ್ರ ಸುತ್ತ ಅನೇಕ ದೇವಸ್ಥಾನಗಳಿದೆ. ಎಲ್ಲ ಸಹ ಪಾಂಡವರು ವನವಾಸದ ಸಮಯದಲ್ಲಿ ನಿರ್ಮಿಸಿದಂಥದ್ದು. ಇದು ಸೂರ್ಯನಾರಾಯಣ ದೇವಸ್ಥಾನ. ಇದು ಸಹ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಗೌತಮ ಮುನಿಗಳ ಒಂದು ಸಹಾಯದಿಂದ ಕಟ್ಟಿದಂತಹ ಸೂರ್ಯನಾರಾಯಣ ದೇವಸ್ಥಾನ. ಎಷ್ಟೋ ಜನ ಯಾತ್ರಿಕರಿಗೆ ಈ ದೇವಸ್ಥಾನ ಇರೋದೇ ಗೊತ್ತಿಲ್ಲ. ಕುಂಬಾಶಿ ಆನೆಗುಡ್ಡೆ ಗಣಪತಿ ನೋಡ್ತಾರೆ, ಹಾಗೆ ಹೋಗ್ಬಿಡ್ತಾರೆ. ಕುಂಬಾಶಿ ಆನೆಗುಡ್ಡೆ ಗಣಪತಿ ಬಿಟ್ಟು ಆ ಮುಂಭಾಗದ ಅಲ್ಲಿ ಅನೇಕ ದೇವಸ್ಥಾನಗಳಿದೆ. ಎಲ್ಲ ಸಹ ಪಾಂಡವ ನಿರ್ಮಿತ. ಅದನ್ನು ನಿಮಗೆ ತೋರಿಸ್ತೀನಿ.
ಗೆತ್ತ ಈಗ ಯಾಕೆ ಶಾಲೆ ಬಂತು? ಮೊದಲು ಇಂಗ್ಲೀಷ್ ಎಷ್ಟು ಕಷ್ಟ ಇದ್ದಿತ್ತು, ಈಗ ಸಂಸ್ಕೃತಿ ಎಲ್ಲಿದೆ?
ಅದು ಮನೆಯಲ್ಲಿ ಕಲ್ಸಿದ್ರ ಮೇಲೆ ಇರುತ್ತೆ.
ಹೌದು.
ನೋಡಿ, ಈ ಪಾಯಿಂಟ್ ಒಪ್ತೀನಿ.
ಸ್ನೇಹಿತರೆ, ಆ ಸೂರ್ಯನಾರಾಯಣ ದೇವಸ್ಥಾನದ ಭಟ್ರಿಗೆ ಮಾತಾಡಿಸ್ದೆ, ಸ್ಥಳ ಪುರಾಣ ಕೇಳಿದೆ ನಾನು, ಸ್ಥಳ ಮಹಿಮೆ. ಆಗ ಅವರು ಅದ್ರ ಜೊತೆಗೆ ಸಹ ಜಾತಿ ಅಂದ್ರೇನು, ಧರ್ಮ ಅಂದ್ರೇನು, ಹೇಗೆ ಬಂತು, ಪೂಜೆ ಪುನಸ್ಕಾರ ಹೇಗಿರಬೇಕು, ಪರಿಸ್ಥಿತಿ ಹೇಗಿದೆ, ಸಾಮಾಜಿಕ ಸ್ಥಿತಿ ಹೇಗಿದೆ, ಎಲ್ಲವನ್ನ ತುಂಬ ಚಂದ ಮಾತಾಡಿದ್ರು. ನಿಮಗೂ ಅವ್ರ ಮಾತುಗಳನ್ನು ತೋರಿಸ್ತೀನಿ, ಬನ್ನಿ ಕೇಳಿ. ತುಂಬ ಚೆನ್ನಾಗಿ ಮಾತಾಡಿದ್ರು. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಭಟ್ರು ಮಾತು ಕೇಳಿ. ಯಾವ ಮಠ?
ಶಿವಮೊಗ್ಗದಲ್ಲ, ಅದಕ್ಕೆ ಹೋಗೋ ದಾರಿಯಲ್ಲಿ ಒಂದು ಯಾವುದೋ ಇದಿತ್ತಲ್ಲ, ಹಾಂ ಹಾಂ, ಯಾಕೆ ಬಂತದು?
ಬೆಕ್ಕಿನ ಕಲ್ಮಠನ? ಹಾಂ ಹಾಂ.
ಬೆಕ್ಕೆಲ್ಲಿದೆ, ಕಲ್ಲಿದೆ, ಯಾವ ದೇವ್ರದು?
ಕಲ್ಲೆಲ್ಲಿದೆ? ಹೌದು. ದೇವ್ರೇ ಬಸವೇಶ್ವರ.
ಹಾಂ, ಮತ್ತೆ ಬಸವ.
ಬಸವಣ್ಣ. ಹಾಂ
ಯಾರು ಬಸವ, ಯಾರು ಶಿಷ್ಯ, ಯಾರು ಗುರು ಅವನಿಗೆ?
ಹಾಂ, ಹೌದು ಹೌದು.
ಹ್ಞೂ, ಶಿವಮೊಗ್ಗ ಹೋಗುವ ದಾರಿಯಲ್ಲಿ ಯಾರು ಸಿಗ್ತಾರೆ? ಯಾವ ದೇವರು? ಶಿವನ ಅಮ್ಮನವ್ರು ಯಾವುದೇ ಸಿಗುತ್ತಲ್ಲ ಅಲ್ಲಿ.
ಹಾಂ ಹಾಂ, ಶಿವನ ದೇವಸ್ಥಾನ ಇದೆ.
ಹಾಂ, ಮತ್ತೆ ಶಿವನ ಶಿಷ್ಯ ಅಲ್ವಾ ಅದು?
ಹೌದು.
ಮತ್ತೆ ಮುಂದೆ ಹೋಗ್ಬೇಕು, ಅಮ್ಮನವ್ರು ಬರಲಿಲ್ಲ ಅಲ್ಲಿ.
ಹಾಂ. ಹ್ಞೂ
ಅದಕ್ಕೆ ಬೇಕು, ಯಾವುದಕ್ಕೂ ಒಂದು ಹೆಸರೇ ಬೇಕಾಗಿ ಇರ್ಬೇಕು.
ಹ್ಞೂ
ಹಿಂದಿನವ್ರ ಗಾದೆ ಎಲ್ಲ ಇದೆ, ತಪ್ಪಲ್ಲ.
ಹ್ಞೂ
ಈಗ ರಾಜಕೀಯ ಬಂದೆ, ಹಿಂದೆ ಹಿಂದೆ ಜಾತಿ ಯಾವಾಗ ಮಾಡಿದ್ದು, ಈಗ ಜಾತಿ ಯಾಕೆ ಬಂತು ಒಂದು.
ಹ್ಞೂ ಹ್ಞೂ
ಎರಡನೇದು ಶಾಲೆ ಭಗವದ್ಗೀತೆ ಯಾಕೆ ಬಂತು? ಅದಕ್ಕೆ ಉತ್ತರ ಇತ್ತಾ? ಇಲ್ಲ. ಭಗವದ್ಗೀತೆ ಮನೆಯಲ್ಲೇ ಪಾಠ, ಮನೆಯ ಪಾಠ ಶಾಲೆ ಇದ್ದಾಗ ಭಗವದ್ಗೀತೆ ಅಮ್ಮ ಅಪ್ಪ ಹೇಳಿ ಅದನ್ನೇ ತಾನೇ ಬಂದಿದ್ದು.
ಹೌದು.
ಈಗ ಜಾತಿ ಅಂದರೆ ಅವನಿಗೆ ಎರಡೇ ಜಾತಿ ಅಲ್ಲ, ಹೆಣ್ಣು ಗಂಡು ಬಿಟ್ಟರೆ ಬೇರೆ ಯಾವ ಜಾತಿ ಇತ್ತಾ?
ಹಾಂ, ಹೌದು
ಅವ್ನು ಮಾಡಿಸ್ಕೊಳ್ಳೋದೇನಕ್ಕೆ? ಬ್ರಾಹ್ಮಣರ ಜಾತಿ, ಅವನಿಗೆ ಪೂಜೆ ಗೀಜೆ ಮಾಡಿ ಶಿಸ್ತುಬದ್ಧ ಇರೋದಕ್ಕೆ. ಗಾಣಿಗರು ಯಾಕೆ? ಎಣ್ಣೆ ತೆಗೆಯೋಕೆ.
ಅವನಿಗೆ ದೀಪ ಉರಿಕಲ್ಲ. ಕುಂಬಾರ ಮಡಿಕೆ ಮಾಡಬೇಕು. ಮಡಿಕೆ ಏನಕ್ಕೆ? ಮೊದಲು ಮಡಿಕೆಲ್ಲ ಇದು ಮಾಡ್ತಾಯಿದ್ರು. ಮಡಿಕೆ ಅವನಿಗೆ ಒಳಗೆ ನೀರು ಇಟ್ಕೊಳ್ಳೋಕ್ಕೆ ಮತ್ತು ನೀರು ತರೋದಕ್ಕೆ, ಕೊಡಪಾನ ಒಳಗೆ ಇಟ್ಕೊಳ್ಳೋಕ್ಕೆ. ಈಗ ಮೊದಲು ಹೇಳಿದಂಗೆ ಮಡಿಕೆ ಒಳಗೆ ನೀರು ಕುಡಿತಾಯಿದ್ರು ಅಂತ ಅದಕ್ಕೇನೋ ಒಂದು ಹೆಸರಿತ್ತು, ಅದು ಮರ್ತೋಯ್ತು.
ಕುಂಬಾರರು.
ಹಾಂ, ಕುಂಬಾರ ಅದೇ ಹೇಳೋದು, ಅದೆಲ್ಲ ಮಾಡುವವರ ಕೆಲಸ.
ಹಾಂ,
ಮಡಿಕೆ ಈಗ ಮಡಿಕೆ ಇಲ್ಲ ಇದೆ, ಇಲ್ಲ, ಹೌದಾ?
ಹೌದು.
ಒಳಗಡೆನೂ ಅಷ್ಟೇ ಮಡಿಕೆ ಥರದೇ ಒಂದು ಕಮ್ಮರಡಿಗೆ ಏನೋ ಅಂತ ಹೆಸರು ಹೇಳ್ತಾರೆ.
ಹಾಂ, ಹೌದು.
2 ಕೊಡಪಾನ 3 ಕೊಡಪಾನ ನೀರು ಹಿಡಿಯುತ್ತೈತೆ.
ಹಾಂ ಹಾಂ
ಅದಕ್ಕೆ ಅದೆಲ್ಲ ಬೇಕಾದ್ದು ಒಳಗಡೆ ಅವನಿಗೆ ಬೇಕಾದ್ದಕ್ಕೆ ಅವನೆಲ್ಲ ಮಾಡಿ ಒಬ್ಬೊಬ್ಬರನ್ನ ಒಂದೊಂದು ಮಾಡಿ ಇಟ್ಕೊಂಡದ್ದು.
ಹಾಂ,
ಹಾಗೆ ಜಾತಿ ಇವಾಗಿಂದಲ್ಲ, ಆವಾಗಲಿಂದ ಅವನೇ ಮಾಡಿ ಇಟ್ಕೊಂಡದ್ದು.
ಹೌದು
ಅವನಿಗೆ ಎರಡೇ ಜಾತಿ, ಹೆಣ್ಣು ಗಂಡು ಬಿಟ್ಟರೆ ಯಾವ ಜಾತಿಯೂ ಇಲ್ಲ.
ಹೌದು.
ಈಗ ಬಂದದ್ದು ಎಂತಕ್ಕೆ? ರಾಜಕೀಯ ಅಂದ್ರೂ ಅಷ್ಟೇ, ದುಡ್ಡಿನ ಮುಖಾಂತರ ಏನು ಎಲ್ಲ ನಡೀತಾ ಇದೆ.
ಹ್ಞೂ.
ಈಗ ಆ ತೆಂಗಿನ ಮರ ಬೇಸಾಯ ಅಂದೆ, ಬೇಸಾಯ ಏನಕ್ಕೆ ಬೇಕು, ಯಾಕೆ ಮಾಡಬೇಕು ಅಂದರೆ ಏನು ಉತ್ತರ ಇತ್ತಾ? ನೀವು ಹೊಟ್ಟೆ ತುಂಬಬೇಕಲ್ಲ, ಕೆಲಸ ಮಾಡಿದ್ರೆ ತಾನೇ ಹೊಟ್ಟೆ ತುಂಬೋದು. ಕೆಲಸ ಮಾಡಿದ್ರೆ ಹೊಟ್ಟೆ ತುಂಬತ್ತಾ? ಯಾಕೆ? ಅದೇ ಹೇಳೋದು, ತೋಟ ಗೆದ್ದೆ, ಹೌದಾ? ಗೆದ್ದೆಯಲ್ಲಿ ಬೆಳೆಯೋದೇನು?
ಹಾಂ, ಭತ್ತ, ರಾಗಿ,
ಹಾಂ ಹಾಂ, ಯಾಕೆ ಅದಲ್ಲ?
ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ.
ಹಾಂ, ಮತ್ತೆ ಮತ್ತೆ ನಿಮ್ಮ ಶಿವಮೊಗ್ಗ ಆಚೆ ಬದಿ ಅಡಿಕೆ ಒಳಗೆ ದುಡ್ಡು ಮಾಡ್ದ ಅಂತಾರೆ. ಅಡಿಕೆ ಏನಕ್ಕೆ ಬೇಕು? ಅಡಿಕೆಗಿಂತ ಮೊದಲು ನೀವು ಅದು ಹೂ ಬರುತ್ತೆ. ಹೂಗೆ ಯಾರಿಗೆ?
ಭಗವಂತನಿಗೆ.
ಹಾಂ, ನಾಗನಿಗೆ. ಭಗವಂತ ನಾಗ ಅವನು ಬಿಡ್ತಾನೆ ಅದು.
ಶೃಂಗಾರ. ಹಾಂ, ಶ್ರೇಷ್ಠ ನಾಗನಿಗೆ ಅಲ್ವಾ ಅದು?
ಮತ್ತೆ ಅವನು ತೃಪ್ತಿಯಾಗಿ ಸಂಪಿಗೆ ಹೂವು ಎಲೆ ಅಡಿಕೆ ಯಾಕೆ?
ಹಾಂ ಹಾಂ.
ಅವನಿಗೆ ಅದೆಲ್ಲ ಬೇಕಾದ್ದು, ನಮಗಲ್ಲ.
ನಾಗನಿಗೆ ಸಂಪಿಗೆ ಹೂವಾ?
ನಾಗೆ ಸಂಪಿಗೆ, ಅಯ್ಯೋ ನಾಗನಿಗೂ ಅಷ್ಟೇ, ಅಮ್ಮನಿಗೂ ಅಷ್ಟೇ.
ಹೌದಾ?
ನಾಗನ ಸಿಂಗಾರ, ದರ್ಶನಕ್ಕೆ ಕೊಡೋದು ಸಿಂಗಾರ.
ಶೃಂಗಾರ.
ಅದೇ ನೀವು ಸಂಪಿಗೆ ಕೊಡಿ, ಮಲ್ಲಿಗೆ ಕೊಡಿ, ಎಷ್ಟು ಇದಾಗಿರುತ್ತೆ ಕಡೆ, ಉತ್ತರನೇ ಬೇರೆ ಬರುತ್ತೆ. ಸಂಪಿಗೆ ದರ್ಶನ ಮಾತ್ರ ಅದು. ಅಂದಮೇಲೆ ನೀವು ನಿಮ್ಮ ಮನಸ್ಸಲ್ಲಿದ್ದ ಸಂಕಲ್ಪ ಸರಿಯಾಗಬೇಕಾದ್ರೆ ಸಂಪಿಗೆ ಇದು ಸಿಂಗಾರ, ಇದು ಮಲ್ಲಿಗೆ ಎರಡು ಕೊಟ್ಟು ಬನ್ನಿ.
ಹಾಂ,
ನಿಮ್ಮ ಬ್ಯಾಡ, ನಿಮ್ಮ ಮನಸ್ಸಲ್ಲಿದ್ದು ಕಂಪ್ಲೀಟ್ ಬೇಗ ಬೇಗ ಉತ್ತರ ಬರುತ್ತೆ.
ಹೌದಾ?
ಮತ್ತು ಅವನ ತೃಪ್ತಿ ಅದರೊಳಗೆ ಇರೋದು.
ಹಾಂ ಹಾಂ
ಅದಕ್ಕೆ ರೇಟ್ ಸಿಗಬೇಕಲ್ಲ ಆ ರೇಟಿಗೆ. ಸಂಪಿಗೆ ಮನೆ ಮಳೆ ಬೆಳೀತಾರೆ, ಅವನಿಗೆ ಕೊಡೋದಿಲ್ಲ, ತಲೆ ಮುಡ್ಕೊಳ್ಳೋದಿಲ್ಲ. ಈಗ ಆ್ಯಕ್ಚುಲಿ ಸಣ್ಣ ವಿಷಯ ಹೇಳ್ಕೋದು, ಹೆಂಗಸರಿಗೆ ಹೂ ಮೂಡೋದಿಲ್ಲ ಯಾಕೆ? ಯಾಕೆ ಬೇಕಾದ್ದು? ಹೆಂಗಸರ ಸಿಂಗಾರವೇ ಅಷ್ಟೇ, ಹಣೆಗೆ ಬಟ್ಟು, ಕುತ್ತಿಗೆ ತಾಳಿ, ತಲೆಗೆ ಹೂವು, ಮೂರು ಅವನಿಗೆ ಇಟ್ಟದ್ದೆ ಅಂತಕ್ಕೆ. ಅದು ಎಲ್ಲಿದೆ ಈಗ? ರಾಜಕೀಯ ಅಂದರೆ ಅಷ್ಟೇ, ಇನ್ನೆಂತ ಇಲ್ಲ. ಅವನಿಗೆ ಯಾವುದೂ ಬೇಕಾಗಿಲ್ಲ. ಹಿಂದಿನವ್ರು ಗಾದೆ ಇಟ್ಕೊಂಡು ನಮ್ಮ ನಿಮ್ಮ ಕಣ್ಮುಚ್ಚೋದು ಅವ್ನು ಕಣ್ಮುಚ್ಚೋಕೆ ಆಗೋದಿಲ್ಲ ಅಂತ ಹೇಳೋದು ಗಾದೆ ಎಂತಕ್ಕೆ? ಹೂ ಮಾ ಹೇ ಅಂತ ಹೇಳೋದು ಎಂತಕ್ಕೆ? ಊಟ ಮಾಡು, ಮಲಗು, ಹೇಳು, ಅಷ್ಟೇ. ಹಿಂದಿನ ಗಾದೆ ಯಾವುದೂ ತಪ್ಪಿಲ್ಲ. ನೀವು ಹೇಳಿದಾಗೆ ಆನೆ ಗುಡ್ಡೆ ಬರ್ಲಿಕ್ಕೆ ಕಾರಣ ಏನು? ಆನೆ ಇತ್ತು, ಮಂಗ ಇತ್ತು, ಗುಡ್ಡೆ ಇತ್ತು.
ಹಾಂ ಹಾಂ,
ಮೂಲತಃ ಕುಂಬಾಶಿ ಅಂತೇಳಿ ಯಾರಿಗೂ ಗೊತ್ತಿಲ್ಲ.
ಹೌದಲ್ಲ.
ಚಿತ್ರ ಕಾರ್ಯ ಮಾಡ್ತಾರೆ ಇಲ್ಲಿ.
ಹೌದಾ?
ವರ್ಷಾಂತಿಗೆ ಇದು ಪ್ರತಿ ಸಲ ಮಠ ಬರಲಿಕ್ಕೆ ಕಾರಣವೂ ಅಷ್ಟೇ. ಅವರು ಹೂವಿನ ಕೆರೆ, ಅಲ್ಲಿ ಹೂವಿನ ಕೆರೆಯಲ್ಲಿ ಅವ್ರು ಹುಟ್ಟಿ ಬೆಳೆದು ಕೂತದಿಲ್ಲಿ ಗೌತಮನ ಇದು ತಪಸ್ಸು ಮಾಡೋದಕ್ಕೋಸ್ಕರ ಮುನಿಗಳೇ ಮಠ ಮಾಡೋದು. ಮೊದಲಿಂದಲೂ ಮಾಡ್ತಾಯಿದ್ರು, ಪಿತೃ ಕಾರ್ಯ ಎಲ್ಲ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅದೊಂದು ಅವ್ರಿಗೆ ಹಿಂದಿನವ್ರು ಹೇಳ್ದಂಗೆ ಆಗಿದ್ದಕ್ಕೋಸ್ಕರ ಮಠ ಒಂದಿರಲಿ ಅಂತ ಮಾಡೋದು. ಅವ್ರು ಹುಟ್ಟಿ ಬೆಳೆದು ಹೂವಿನ ಕೆರೆ, ಅಲ್ಲಿ ಗೋಶಾಲೆ ಮಾಡಿದ್ರಲ್ಲ, ಅದೀಗ ಗೋಶಾಲೆ ಮಾಡಿದ್ರು. ಗೋ ಯಾವುದಕ್ಕೆ ಬೇಕು? ಈಗ ಕಡಿದು ಇದೆಲ್ಲ ಮಾಡ್ತಾರೆ. ಯಾಕೆ ಗೋವಿನ ಈಗ ಬೇಡ, ಸಣ್ಣ ವಿಷಯ ಓದಕ್ಕೊಂಡು ಗೋಮೂತ್ರ ಉಚ್ಚೆ, ಹೌದಾ? ಅದೇನೀಗ ಶುಗರ್ ಕಂಪ್ಲೇಂಟ್ ಅವ್ರು ಯಾಕೆ ಕುಡಿತಾರೆ? ಆಯ್ತು ಅಂತ ಸೇವೆ ಆಗ್ಬೇಕಾ? ಹಾಂ, ಮೊದಲಿಂದ ಗೋಮೂತ್ರ, ಗೋಮಯ ಗೋಮೂತ್ರ ಎರಡು ಮನುಷ್ಯ ಶ್ರೇಷ್ಠ, ಶುದ್ಧ.
ಹೌದು, ಶುದ್ಧ. ನಾವು ಶುದ್ಧತೆಗೆ ಅದನ್ನೇ ಉಪಯೋಗಿಸೋದು.
ಮತ್ತೆ ಈಗ ಯಾರು ಮಾಡೋರಿದ್ರು? ಅದು ವಾಸನೆ, ಅಯ್ಯೋ ಎಂಥ ವಾಸನೆ ಅಂತಾರೆ. ಮೊದಲು ಸಗಣಿ ಎಳೆದು ಭರಣೆ ಮಾಡ್ತಾಯಿದ್ರು. ಈಗ ಯಾರು ಮಾಡೋರಿದ್ರು? ಅದು ಮುಟ್ಟಿದ್ರೆ ಅಯ್ಯೋ ಹ್ಞೂ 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 ಅಂತಾರೆ. ಹೌದಾ? ನೀವು ಹೇಳ್ತೀರಿ ನಿಮ್ಮ ಮಕ್ಳಿಗೆ ಅದು ಗೋಮಯ ಆಗಲಿ ಗೋಮೂತ್ರ ಹತ್ತಿರ ತಗೊಂಡೋಗಿ ಮಮ್ಮಿ ಇದೆ ಅಂತ ಅಂತಾರೆ. ಹೌದಾ? ಯಾಕೆ
ಹೌದು.
ಎಲ್ಲ ಹೇಳಿದ್ರೆ ಪ್ರಯೋಜನ ಇಲ್ಲ. ಈಗ ರಾಜಕೀಯ ಹಾಂ ಅದಕ್ಕೆ ಹೇಳೋದು ಹಾಂ, ದಕ್ಷಿಣ ಕನ್ನಡ ಅಂತ ಹೇಳೋದಂತಿಗೆ ಸೌತ್ ಕೇಂದ್ರ.
ಈ ಸ್ಥಳ ಮಹಿಮೆ ಏನು ಭಟ್ರೆ? ಸ್ಥಳ ಮಹಿಮೆ ಇದು ಗೌತಮ ಮುನಿಗಳು.
ಸೌತ್ ಕೇಂದ್ರದಲ್ಲಿ ಯಾತ್ರೆಗಳು ಯಾವ್ದು ಗೊತ್ತಾ? ದಕ್ಷಿಣ ಕನ್ನಡ ಯಾತ್ರೆ ಗೊತ್ತಾ? ಇಲ್ಲೇ ಇರೋದು ದಕ್ಷಿಣ ಸೌತ್. ಏನು ಹೇಳೋದು, ಸೌತ್ ಕೇಂದ್ರ ಯಾತ್ರಾ ಸ್ಥಳ, ಉತ್ತರ ಕೇಂದ್ರ ಅಲ್ಲಿ ಇದಾಗಿರೋದು ಅಷ್ಟೇ, ಸ್ಥಾಪನೆ ಆಗಿ. ಸೌತ್ ಕೇಂದ್ರದಲ್ಲಿ ಯಾತ್ರಾ ಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ ಅನಂತೇಶ್ವರ, ಅನಂತೇಶ್ವರ ಹೋಗಿ ಕೃಷ್ಣ ಆಗಿದ್ದಾನೆ, ಕುಂಬಾಶಿ, ಆನೆಗುಡ್ಡಿಯಾಯಿ, ಶಂಕರನಾರಾಯಣ, ಶಂಕರನಾರಾಯಣ ಎರಡು ಒಟ್ಟೆ ಇರೋದಲ್ಲಿ. ಅಲ್ಲಿ ಇಲ್ಲಿ ಫೋಟೋ, ಹಂಗೆ ಅಲ್ಲಿ ಫೋಟೋ ಇದೆ. ಕೋಟಿಲಿಂಗೇಶ್ವರ, ಕೋಟಿಲಿಂಗ ಬೇರೆ ತೀರ್ಥ ಬೇರೆ, ಇಲ್ಲೇ ದ್ವಾರ. ಆಮೇಲೆ ಗೋಕರ್ಣ, ಅಲ್ಲೂ ಅಷ್ಟೇ ಎಲ್ಲರೂ ಇದ್ರ ಕಡೆ. ಮೂಕಾಂಬಿಕೆ ಅಮ್ಮ ಮೂಕಾಗೆ ಕೂತಿದ್ದಾಳು.
ಈ ಸೂರ್ಯದೇವನ ಪಾಂಡವರು ಸ್ಥಾಪನೆ ಮಾಡಿದ್ದ?
ಯಾಕೆ ಅವನು ಇಟ್ಕೊಂಡ? ಹೌದು, ಸೂರ್ಯ ಚಂದ್ರ ಮುಳುಗೋ ಏಳು, ಅವನ ಆತ್ಮಶ್ರದ್ಧೆಗೆ ಪೂಜೆ ಮಾಡೋದೇನಕ್ಕೆ?
ಗೌತಮರ
ಗೌತಮನಿ ತಪಸ್ಸು ಕೂತ ಜಾಗ.
ಹಾಂ.
ಆವಾಗ ದೇವತೆಗಳು ಸ್ನಾನ ಮಾಡ್ಕೊಂಡು ಹೋಗಿ ಬಂದ ಜಾಗ ಸೂರ್ಯ ಚಂದ್ರ.
ಸೂರ್ಯಚಂದ್ರರೇ ಸ್ನಾನಕ್ಕೆ ಬರ್ತಾ ಇದ್ರ ಇಲ್ಲಿ?
ದೇವತೆಗಳು ಪುಷ್ಕರಣೆ, ಅದೆರಡು ಪುಷ್ಕರಣೆ ಇತ್ತಲ್ಲ ಹೊರಗಡೆ ಕೆಳಗೆ ಎರಡು, ಈಚೆಗೆ ಸೂರ್ಯ ಒಂದು ಪುಷ್ಕರಣೆ, ಚಂದ್ರ ಒಂದು, ಎರಡು ಪುಷ್ಕರಣೆ ಅದೆರಡು.
ದೇವತೆಗಳು. ಪುಷ್ಕರ. ಹೌದು.
ಅದಕ್ಕೆ ಪುಷ್ಕರಣೆ ಮಾಡಿಸಿದ ಅದಕ್ಕೆ ನೀವು ಹೇಳಿ ಅದರೊಳಗೆ ದೇವತೆಗಳು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಆಮೇಲೆ ಪೂಜೆಗೆ ಹರಿಹರ ಗಂಗೆ. ಯಾಕೆ ಹರಿಹರ ಯಾರು? ಹರಿಹರ ಯಾರು? ವಿಷ್ಣು ಶಿವ, ಅವನ ಪೂಜೆ. ಕುಮ್ಮಂಡದಲ್ಲಿ ಅವ ಇಟ್ಕೊಂಡು ನೀರು ತಪಸ್ಸಿಗೆ ಕೂತೆ ನೀರು ಅದು ಅಷ್ಟೇ. ಮತ್ತೆ ಅಂತ ಹೇಳಕ್ಕೆ ನೀವು ಮಗ ಹಣ ಅಲ್ಲಿ ಗಣಪತಿ ಸುತ್ತಾಗ, ಆನೆಗುಡ್ಡೆ ಸುತ್ತಾಗ ಅದರ ಚರಿತ್ರೆ ಕೊಟ್ಟಿದ್ದೆ ಗಣ. ಅದನ್ನು ಬಿಡಿಸಿ ಇದು ಮಾಡಿ ಯಾಕೆ ಏನು ಅಂತ ಹೇಳಿ ಗೊತ್ತಾಗುತ್ತೆ.
ಸ್ನೇಹಿತರೆ, ಭಟ್ರು ಮಾತು ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದೇವಸ್ಥಾನ ಸಹ ಅಪರೂಪದ್ದು. ನನ್ನ ವಿಡಿಯೋ ನೋಡಿದೆ ನಿಮ್ಮೆಲ್ರಿಗೂ ತುಂಬ thanks.